ಚಿಕನ್ ಕಬಾಬ್ ಪ್ರಿಯರೇ, ಹುಷಾರ್ ಹುಷಾರ್ ಹುಷಾರ್. ಚಿಕನ್ ಕಬಾಬ್ ತಿಂದ್ರೆ ನಿಮಗೆ ಭಯಾನಕ ಕಾಯಿಲೆ ಗ್ಯಾರಂಟಿ. ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ನ ಚಿಕನ್ ಕಬಾಬ್ ಏನಿದೆ ಸೇಫ್ ಅಲ್ಲ ಅದು. ಎಂಪೈರ್ ಹೋಟೆಲ್ನ chicken kebab danger danger. Empire kebab ತಿಂದ್ರೆ ಎಂಥೆಂಥ ರೋಗಗಳು ಬರುತ್ತೆ ಗೊತ್ತಾ? ಪ್ರತಿಷ್ಠಿತ ಎಂಪೈರ್ ಹೋಟೆಲ್ನಲ್ಲಿರ್ತಕ್ಕಂಥ ಚಿಕನ್ ಕಬಾಬ್ ಅನ್ಸೇಫ್ ಆಗಿದೆ. ಇವತ್ತಿನಿಂದಲೇ ಎಂಪೈರ್ ಹೋಟೆಲ್ನಲ್ಲಿ ಕಬಾಬ್ ಅನ್ನ ತಿನ್ನೋದು ಬಿಟ್ಬಿಡಿ. ಹೇಳ್ತೀವಿ ಕೇಳಿ. The famous Empire hotel kebab ತಿನ್ನೋ ಮುನ್ನ ಎಚ್ಚರದಿಂದಿರಿ. ಬೆಂಗಳೂರಲ್ಲಿ ಪ್ರತಿಷ್ಠಿತ ನಾನ್ ವೆಜ್ ಹೋಟೆಲ್ ಆಗಿರ್ತಕ್ಕಂಥ ಎಂಪೈರ್ ಹೋಟೆಲ್ ಇದು. ಬೆಂಗಳೂರಲ್ಲಿ ಹಲವೆಡೆ ಬ್ರಾಂಚ್ ಹೊಂದಿರತಕ್ಕಂಥ ಎಂಪೈರ್ ಹೋಟೆಲ್ ಕಾಸ್ಟ್ಲಿ ಇದೆ. ಹಾಗಿದ್ರೂ ಎಂಪೈರ್ನಲ್ಲಿ ಚಿಕನ್ ಕಬಾಬ್ ತಿಂದ್ರೆ ಕತೆ ಫಿನಿಶ್. ಎಂಪೈರ್ ಹೋಟೆಲ್ನ ಚಿಕನ್ ಕಬಾಬ್ ಬಗ್ಗೆ ಬೆಚ್ಚಿ ಬೀಳಿಸುವ ವರದಿ ನಮ್ಮಲ್ಲಿದೆ. Btviಯಲ್ಲಿ ಆರೋಗ್ಯ ಇಲಾಖೆ ಕೊಟ್ಟಂತ ವರದಿಯ ಸ್ಫೋಟಕ ಮಾಹಿತಿ ಇದೆ. ನಿಮ್ ಮುಂದೆ ಇಡುವಂತ ಕೆಲಸಗಳನ್ನ ನಾವು ಮಾಡ್ತೀವಿ. ಚಿಕನ್ ಕಬಾಬ್ ತಿಂದ್ರೆ ನಿಮಗೆ ಭಯಾನಕ ಕಾಯಿಲೆ ಬರೋದು ಗ್ಯಾರಂಟಿ. ಇನ್ ಮುಂದೆ ಏನಾದ್ರೂ ಎಂಪೈರ್ ಹೋಟೆಲ್ ಅಲ್ಲಿ ಚಿಕನ್ ತಿನ್ನೋ ವಿಚಾರ ಇಟ್ಕೊಂಡ್ರೆ ದಯವಿಟ್ಟು ಇವತ್ತಿಗೆ ಬಿಟ್ಬಿಡಿ. ಯಾಕೆಂತ ಹೇಳಿದ್ರೆ ನಾವು ಮಾಹಿತಿ ಇಲ್ಲದೆ ಯಾವುದೇ ವಿಚಾರವನ್ನ ಹೇಳೋದಿಲ್ಲ. ನನ್ನ ಹತ್ರ ಮಾಹಿತಿ ಇದೆ, ಅದನ್ನ ಓದಿ ಕೂಡ ಹೇಳ್ತೀನಿ ನಾನು. ಎಂಪೈರ್ ಅಲ್ಲಿ ನಡೆದಿರ್ತಕ್ಕಂಥ ವಿಚಾರದ ಬಗ್ಗೆ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಾಕಷ್ಟು ಜನ ಎಂಪೈರ್ ಹೋಟೆಲ್ ಅಲ್ಲಿ ಚಿಕನ್ ಕಬಾಬ್ ಅನ್ನ ತಿಂತಾ ಇದ್ರಿ. ಇನ್ನು ಮುಂದೆ ಅದನ್ನ ಸ್ಟಾಪ್ ಮಾಡ್ಬೇಕಾಗತ್ತೆ, ಇಲ್ಲ ಅಂದ್ರೆ ದೊಡ್ಡ ಮಟ್ಟದ ಕಾಯಿಲೆ ಬರುತ್ತೆ.